ಸ್ನೇಹಿತರೆ ನಮಸ್ಕಾರ. dharmastala ದಲ್ಲಿ ಈಗ ಈ ಹತ್ಯಾಕಾಂಡದ ಬಗ್ಗೆ, ಅಂದರೆ ಹತ್ಯೆ ಮಾಡಿ ಅದನ್ನು ಮಣ್ಣಿನಲ್ಲಿ ಹೂತಿಟ್ಟಂತಹ ಪ್ರಕರಣದ ಸಂಬಂಧ ಭಾರಿ ಚರ್ಚೆಗಳು ನಡೀತಾ ಇದ್ದಾವೆ. ಅದರಲ್ಲೂ ಕೂಡ ಈಗ ಈ ಉತ್ಖನನ ಕಾರ್ಯ ನಡೀತಿರುವಂಥ ಸಂದರ್ಭದಲ್ಲಿ ಅಸ್ಥಿಪಂಜರಗಳು ಸಿಗ್ತಾ ಇರುವಂಥದ್ದು ಪ್ರಕರಣಕ್ಕೆ ಸ್ಫೋಟಕ ತಿರುವನ್ನು ಕೊಡ್ತಾ ಇದ್ದರೆ, ಮತ್ತೊಂದು ಕಡೆ 17 ವರ್ಷದ ಸೌಜನ್ಯ ಎನ್ನುವಂತಹ ಬಾಲಕಿಯನ್ನ 17 ವರ್ಷದ ಹಿಂದೆ ಮುಗಿಸಿದಂತಹ ಮುಕ್ಕಿದಂತಹ ಒಂದಷ್ಟು ಜನರ ವಿರುದ್ಧ ಮತ್ತೆ ಆಕ್ರೋಶದ ಕಟ್ಟೆ ಒಡೆಯುವಂಥ ಸಂದರ್ಭವೂ ಕೂಡ ಹತ್ತಿರವಾಗ್ತಾ ಇದೆ. ಇದರ ಜೊತೆಗೆ ಅವತ್ತು ಈ ಪ್ರಕರಣ ಹಳ್ಳ ಹಿಡಿಯುವಂತೆ ಮಾಡಿದ್ದು ಯಾರು, ಜೊತೆಗೆ ಅವತ್ತು ತೋರಿದಂಥ ನಿರ್ಲಕ್ಷ್ಯ ಮತ್ತು ಇವತ್ತು ಅದೇ ವ್ಯಕ್ತಿಯಿಂದ ಬರ್ತಿರುವಂಥ ಮಾತುಗಳನ್ನು ನೋಡಿದ್ರೆ ಎಲ್ಲೋ ಒಂದು ಕಡೆ ಒಂದಷ್ಟು ಅನುಮಾನಗಳು ಹಲವರಿಗೆ ಮೂಡ್ತಾ ಇದೆ. ಅದೇ ರೀತಿಯಾದಂಥ ಅನುಮಾನವನ್ನು ವ್ಯಕ್ತಪಡಿಸಿರುವಂತಹ ಒಬ್ಬ ವಿಶ್ಲೇಷಕರು girish linganna ಅವರು ಸುದೀರ್ಘವಾದಂಥ ಒಂದು ಲೇಖನವನ್ನು ಬರೆದಿದ್ದಾರೆ. ಅವರು ಬರೆದಿರುವಂಥ ಲೇಖನದಲ್ಲಿ ಸಾಕಷ್ಟು ಗಂಭೀರವಾದಂಥ ವಿಚಾರಗಳನ್ನು ಉಲ್ಲೇಖ ಮಾಡಿದ್ದಾರೆ. ಈ ಗಿರೀಶ್ ಅವರು ಬರೆದಿರುವಂಥ ಲೇಖನದಲ್ಲಿ 17 ವರ್ಷದ ಹಿಂದೆ ಏನಾಯಿತು, ಜೊತೆಗೆ ಇಡೀ ಕರ್ನಾಟಕವೇ ದುಃಖತಪ್ತವಾದಂಥ ಸಂದರ್ಭ ಅದು. ಆದರೆ ನ್ಯಾಯ ಕೊಡಬೇಕಾದವರು ನ್ಯಾಯ ಕೊಡಿಸದೆ ಯಾವ ರೀತಿ ಆ ನ್ಯಾಯವನ್ನು ಮರೆಮಾಚುವಂಥ ಪ್ರಯತ್ನವನ್ನು ಮಾಡಿದ್ರು, ಜೊತೆಗೆ ಇಲ್ಲಿ ಯಾರದು ತಪ್ಪು ಯಾರದು ಸರಿ, ಅಂದಿನ ಗೃಹ ಸಚಿವರ ಪಾತ್ರ ಏನು, ಎಲ್ಲದರ ಬಗ್ಗೆನೂ ಕೂಡ ಸುದೀರ್ಘವಾಗಿ ಮಾತನಾಡಿದ್ದಾರೆ, ಸುದೀರ್ಘವಾಗಿ ತಮ್ಮ ಲೇಖನದಲ್ಲಿ ಹಂಚಿಕೊಂಡಿದ್ದಾರೆ. ಅದರಲ್ಲೂ ಕೂಡ ಮೊನ್ನೆ ಮೊನ್ನೆ ಇದೇ ಆ ಗೃಹ ಸಚಿವ, ಅಂದರೆ ಬೇರೆ ಯಾರೋ ಅಲ್ಲ ಆತ, ಅದೇ r ashok, ಈ dharmastala ದಲ್ಲಿ ಈಗ ಬಂದಿರುವಂಥ ವಿಚಾರದ ಬಗ್ಗೆ ಪುಂಖಾನುಪುಂಖವಾಗಿ ಪುಂಗ್ಬಿಟ್ಟಿದ್ರು. ಇದು ಮುಸ್ಲಿಮರು ಮಾಡ್ತಿರುವಂಥ ಷಡ್ಯಂತ್ರ, ಆತ ಈಗ ಬಂದು ಅಲ್ಲ ಅನಾಮಿಕ ಏನಿದ್ದಾನೆ ಮಾಸ್ಕ್ ಮ್ಯಾನು, ಆತ ಭೀಮನೋ ಅಲ್ಲ ಗೀಮನೋ ಅಲ್ಲ, ಆತ ಒಬ್ಬ ಮುಸ್ಲಿಮು, ಆತನನ್ನು ಕೇರಳದವ್ರು ಕಳಿಸಿರುವಂಥದ್ದು, ಕೇರಳ ಸರ್ಕಾರ ಈ ಕೇಸ್ನಲ್ಲಿ ಇನ್ವಾಲ್ವ್ ಆಗಿದೆ, ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಸಾಕಷ್ಟು ವಿಷಬೀಜವನ್ನು ಬಿತ್ತುವಂಥ ಪ್ರಯತ್ನವನ್ನು ಮಾಡಿದ್ದ. ಆದರೆ ಇದೇ ವ್ಯಕ್ತಿಯಿಂದ ಈ ಸೌಜನ್ಯ ಕೇಸ್ ಹಳ್ಳ ಹಿಡಿದಿದೆ ಅನ್ನೋದನ್ನ ಒಂದು ಕಡೆ lawyer jagadish, ಮತ್ತೊಂದು ಕಡೆ ಈಗ ವಿಶ್ಲೇಷಕರಾಗಿರುವಂಥ girish linganna ಅವರು ಕೂಡ ತಮ್ಮ ಲೇಖನದಲ್ಲಿ ಹೇಳ್ಕೊಂಡಿದ್ದಾರೆ. ಏನು ಹೇಳಿದ್ದಾರೆ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನೀವು ಇನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. soujanya ಇವತ್ತು ಶಕ್ತಿಯಾಗಿ ಬದಲಾಗಿರುವಂತಹ ಒಂದು ಹೆಣ್ಣು ಶಕ್ತಿ. ಕಾರಣ ಏನು ಅಂತ ಹೇಳಿದ್ರೆ, 17 ವರ್ಷದ ಹಿಂದೆ ಕಾಲೇಜಿಗೆ ಹೋದಂತಹ ಈ ಬಾಲಕಿ ಸೌಜನ್ಯ ಮತ್ತೆ ಮರಳಿ ಮನೆಗೆ ಬರಲೇ ಇಲ್ಲ. ಅದಕ್ಕೆ ಕಾರಣಗಳು ಹಲವಾರಿದ್ದಾವೆ. ಅವತ್ತು ನಡೆದಂಥ ಆ ಘಟನೆ ಇದೆಯಲ್ಲ, ಅದನ್ನು ಬಹುಶಃ ಯಾರೂ ಕೂಡ ಮರೆಯೋದಕ್ಕೆ ಸಾಧ್ಯವಿಲ್ಲ. ಆ ಭೀಕರತೆ, ಆ ಬೀಭತ್ಸ ದೃಶ್ಯಗಳು ಅಬ್ಬಾ ಇವತ್ತಿಗೂ ಕೂಡ ಕಣ್ಮುಂದೆ ಹಾಗೇನೇ ಇದೆ. ಆದರೆ ಇವತ್ತಿಗೂ ಕೂಡ ಆ ಪ್ರಕರಣದ ನಿಜವಾದಂಥ ಆರೋಪಿಗಳು ಯಾರು ಅನ್ನುವಂಥದ್ದನ್ನು ಪತ್ತೆ ಹಚ್ಚೋದಕ್ಕೆ ಪೊಲೀಸರಿಗಾಗಲಿ ನಮ್ಮ ವ್ಯವಸ್ಥೆಗಾಗಲಿ ಆಗಲಿಲ್ಲ ಅನ್ನೋದು ಮಾತ್ರ ಘೋರ ದುರಂತ ಮತ್ತು ಅತ್ಯಂತ ಶೇಮ್ ಅಂತಲೇ ಹೇಳಬೇಕು. ಯಾಕಂತ ಹೇಳಿದ್ರೆ ಇಂಥದ್ದೊಂದು ಗಂಭೀರ ಪ್ರಕರಣವನ್ನು ಭೇದಿಸೋಕೆ ಆಗದಂಥವರು ನಮ್ಮ ಈ ವ್ಯವಸ್ಥೆಯಲ್ಲಿ, ಓವರಾಲ್ ಕಾನೂನು ವ್ಯವಸ್ಥೆಯಲ್ಲಿ ಇದ್ದಾರಲ್ಲ ಅನ್ನುವಂಥದ್ದು. ಅದಕ್ಕೆ ಕಾರಣಗಳು ಈ ವ್ಯವಸ್ಥೆ ಅನ್ನೋದಕ್ಕಿಂತ ಮುಖ್ಯವಾಗಿ ಈ ವ್ಯವಸ್ಥೆಯನ್ನು ಹ್ಯಾಂಡಲ್ ಮಾಡುವಂತಹ ರಾಜಕಾರಣಿಗಳು ಅಂತಲೂ ಕೂಡ ಹೇಳಬೇಕು.
ಯಾಕಂತ ಹೇಳಿದ್ರೆ ಈ ಪ್ರಕರಣ ಯಾಕೆ ನಡೀತು, ಹೇಗೆ ನಡೀತು ಅನ್ನೋದಕ್ಕಿಂತ ಮುಖ್ಯವಾಗಿ ನಡೆದ ಬಳಿಕ ಈ ಜವಾಬ್ದಾರಿಯನ್ನು ಹೊತ್ತಂಥವ್ರು ಹೇಗೆ ನಡೆದುಕೊಂಡ್ರು ಅನ್ನೋದನ್ನು ನಾವೆಲ್ಲ ಅರ್ಥ ಮಾಡ್ಕೊಬೇಕು. 2012ರಲ್ಲಿ ಕರ್ನಾಟಕ ಪೊಲೀಸರ ಜವಾಬ್ದಾರಿಯನ್ನು ಹೊಂದಿದ್ದಂಥ ವ್ಯಕ್ತಿ ಯಾರು ಅನ್ನೋದನ್ನು ಕೂಡ ನಾವಿಲ್ಲ ಅರ್ಥ ಮಾಡ್ಕೊಳ್ಬೇಕು. ಹೌದು, 2012ರಲ್ಲಿ r ashok ಯಾರೋ ಸಾಮಾನ್ಯ ರಾಜಕಾರಣಿ ಆಗಿರಲಿಲ್ಲ. ಬಿಜೆಪಿ ಸರ್ಕಾರದಲ್ಲಿ ಕರ್ನಾಟಕದ ಗೃಹ ಮಂತ್ರಿ ಮತ್ತು ಈ ಕರ್ನಾಟಕ ಸರ್ಕಾರವನ್ನು ಕಂಪ್ಲೀಟಾಗಿ ಹ್ಯಾಂಡಲ್ ಮಾಡುವಂತಹ ಶಕ್ತಿ ಇದ್ದಂತಹ ನಾಯಕ ಅಂತ ಹೇಳಿ ಗುರುತಿಸ್ಕೊಂಡಿದ್ದವರು. ಜೊತೆಗೆ ಕರ್ನಾಟಕದ ಸಂಪೂರ್ಣ ಪೊಲೀಸ್ ಇಲಾಖೆಯ ಮೇಲೆ ಅಧಿಕಾರ ಇದ್ದಂತಹ ಸಚಿವನು ಕೂಡ ಹೌದು. ಈ ಸೌಜನ್ಯ ಪ್ರಕರಣ ಏನಿತ್ತು, ಇದು ಬೆಳಕಿಗೆ ಬಂದಂಥ ಸಂದರ್ಭದಲ್ಲಿ ನ್ಯಾಯಯುತ ತನಿಖೆ ನಡೆಯುವಂತೆ ಮಾಡೋದು ಗೃಹ ಸಚಿವರ ಜವಾಬ್ದಾರಿಯಾಗಿತ್ತು. ಆದರೆ ನ್ಯಾಯಯುತ ತನಿಖೆ ಬದಲಿಗೆ ಅಲ್ಲಿ ನಡೆದಂಥ ಪ್ರಕ್ರಿಯೆ ಸಂಪೂರ್ಣ ವ್ಯವಸ್ಥೆಯನ್ನ ಒಂದು ರೀತಿಯಲ್ಲಿ ಎತ್ತಿ ತೋರಿಸುವಂಥ ಕೈಗನ್ನಡಿಯಾಗಿತ್ತು. ಜೊತೆಗೆ ಈ ವ್ಯವಸ್ಥೆಯನ್ನೇ ಫೇಲ್ಯೂರ್ ಮಾಡಬೇಕು ಹೇಗೆ ಅನ್ನೋದನ್ನು ಕೂಡ ತೋರಿಸುವಂತಹ ಪ್ರಯತ್ನವಾಗಿತ್ತು. ತನಿಖೆಯ ವೇಳೆ dharmastala ದ ಸ್ಥಳೀಯ ಪೊಲೀಸರು ಮೂಲಭೂತ ತಪ್ಪುಗಳನ್ನು ಮಾಡಿದ್ದಾರೆ ಅಂತೇಳಿ ಆರೋಪ ಮಾಡಲಾಯಿತು. ಅಪರಾಧ ನಡೆದ ಬಳಿಕ ತನಿಖೆ ನಡೆಯಬೇಕಾದಂಥ ಮಹತ್ವದ ಸಮಯದಲ್ಲಿ ಅವರು ಸಾಕ್ಷಿಗಳನ್ನು ನಾಶಪಡಿಸ್ತಾರೆ. ಪೊಲೀಸರು ತಾವು ಏನೋ ತನಿಖೆಯನ್ನು ಮಾಡ್ತಾ ಇದ್ದೇವೆ ಅಂತ ಹೇಳ್ಬಿಟ್ಟು ಬಲಪ್ರದರ್ಶನ ಮಾಡೋ ಸಲುವಾಗಿ ಓರ್ವ ಅಮಾಯಕ ವ್ಯಕ್ತಿಯನ್ನ ಬಂಧಿಸಿ ಅಲ್ಲಿ ಆತನೇ ಈ ಕೃತ್ಯವನ್ನು ಮಾಡಿದ್ದಾರೆ ಅಂತೇಳಿ ತೋರಿಸುವಂಥ ಪ್ರಯತ್ನವನ್ನು ಕೂಡ ಮಾಡಿದರು. ಸೌಜನ್ಯ ಕುಟುಂಬಸ್ಥರು ತಾವು ಸಂದೇಹ ವ್ಯಕ್ತಪಡಿಸಿದಂತಹ 3 ವ್ಯಕ್ತಿಗಳನ್ನು ಪೊಲೀಸರು ಪ್ರಶ್ನಿಸಲೇ ಇಲ್ಲ. ಇವೆಲ್ಲ ಬೆಳವಣಿಗೆಗಳು ಕೂಡ r ashok ಅವರ ಅಧಿಕಾರ ಅವಧಿಯಲ್ಲೇ ಘಟಿಸಿದ್ದು ಅನ್ನೋದನ್ನು ಮರಿಬಾರದು. ಗೃಹ ಸಚಿವರಾಗಿದ್ದಂತಹ r ashok ಕೂಲಂಕುಷ ತನಿಖೆಗೆ ಆದೇಶಿಸಬಹುದಾಗಿತ್ತು, ಆದರೆ ಅದನ್ನು ಮಾಡಲಿಲ್ಲ. ಕೆಲ ವ್ಯಕ್ತಿಗಳು ತನಿಖೆಯ ಸಂದರ್ಭದಲ್ಲಿ ಹಸ್ತಕ್ಷೇಪ ನಡೆಸದಂತೆ r ashok ಬೇಲಿಯನ್ನು ನಿರ್ಮಾಣ ಮಾಡಬಹುದಾಗಿತ್ತು, ಅದನ್ನೂ ಕೂಡ ಮಾಡಲಿಲ್ಲ. ಹಾಗೆಯೇ ನಿಜಕ್ಕೂ ಕೂಡ ನ್ಯಾಯ ಸಿಗುತ್ತಾಗಿದ್ದಿದ್ರೆ ಅಶೋಕ್ ಅಂತಹ ಕ್ರಮಗಳನ್ನು ಕೈಗೊಳ್ಳಬೇಕಾಗಿತ್ತು, ಬಟ್ ಅದನ್ನು ಮಾಡಲಿಲ್ಲ. ಅದನ್ನು ಬಿಟ್ಟು ಇಲ್ಲಿ ಈ ಪ್ರಕರಣ ಹಳ್ಳ ಹಿಡಿಯೋದಕ್ಕೆ ಏನೆಲ್ಲ ಮಾಡಬೇಕು ಅದೆಲ್ಲವನ್ನು ಕೂಡ ಮಾಡಿದ್ರು ಅನ್ನುವಂಥ ಆರೋಪ ಇವತ್ತಿಗೂ ಕೂಡ ಇದೆ ಅಶೋಕ್ ಮೇಲೆ. ಇನ್ನು ಈ ಪ್ರಕರಣವನ್ನಷ್ಟು ಸಂಕೀರ್ಣಗೊಳಿಸೋದಂದ್ರೆ ನಾವು ಇಲ್ಲಿ ಗಮನಿಸುವಂತಹ ಒಂದಷ್ಟು ವಿಚಾರಗಳಿದ್ದಾವೆ. ಇಲ್ಲಿ dharmastala ಅನ್ನೋದು ಒಂದು ಪುಟ್ಟ ಗ್ರಾಮ ಅಲ್ಲ, ಇದು ಪುಟ್ಟ ಪ್ರದೇಶವೂ ಕೂಡ ಅಲ್ಲ. ಅತ್ಯಂತ ಜನಪ್ರಿಯತೆಯನ್ನು ಹೊಂದಿರುವಂತಹ ಮತ್ತು ಲಕ್ಷಾಂತರ ಜನ ಬರುವಂತಹ ಒಂದು ಜಾಗ ಅಂತಲೇ ಹೇಳ್ಬೋದು. ಇಲ್ಲಿ ಇಂಥದ್ದೊಂದು ಗಂಭೀರವಾದಂತಹ ಘಟನೆ ನಡೆದಾಗ ಅದನ್ನು ತುಂಬ ಸೂಕ್ಷ್ಮವಾಗಿ ಮತ್ತು ತುಂಬ ಎಚ್ಚರಿಕೆಯಿಂದ ಹ್ಯಾಂಡಲ್ ಮಾಡಬೇಕಾಗಿದ್ದು ಗೃಹ ಸಚಿವರ ಆದ್ಯ ಕರ್ತವ್ಯ ಆಗಿತ್ತು. ಪೊಲೀಸ್ ಇಲಾಖೆಗೆ ಹೇಗೆ ಫ್ರೀ ಹ್ಯಾಂಡ್ ಅನ್ನು ಕೊಟ್ಟು ಈ ಪ್ರಕರಣದ ತನಿಖೆಯನ್ನು ನಡೆಸು ನೀನು, ಬಟ್ ಈ ಪ್ರಕರಣದಲ್ಲಿ ಯಾರನ್ನು ಕೂಡ ಬಿಡಬೇಡ, ಅದು ಎಷ್ಟೇ ದೊಡ್ಡ ವ್ಯಕ್ತಿ ಆಗಿದ್ರು ಬಿಡಬೇಡ ಅಂತ ಹೇಳಿ ಒಂದೇ ಒಂದು ಮಾತನ್ನ ಅವತ್ತು ಗೃಹ ಸಚಿವರು ಹೇಳಿದ್ದಿದ್ರೆ ಬಹುಶಃ ಈ ಘಟನೆಗಳು ಮತ್ತೆ ಮರುಕಳಿಸ್ತಾ ಇರಲಿಲ್ಲ.
2012ರಿಂದ ನೇರವಾಗಿ 2025ಕ್ಕೆ ಬಂದರೂ ಕೂಡ ಓರ್ವ ವ್ಯಕ್ತಿ ಮುಂದಕ್ಕೆ ಬಂದು ಆಘಾತಕಾರಿ ಆರೋಪಗಳನ್ನು ಮಾಡ್ತಾನೆ. ಹಲವಾರು ವರ್ಷಗಳ ಕಾಲ ಮಹಿಳೆಯರು ಮತ್ತು ಮಕ್ಕಳು ಸೇರಿದಂತೆ ಲೈಂಗಿಕ ಹಿಂಸೆಗೆ ಒಳಗಾದಂಥ ಲಕ್ಷಣಗಳನ್ನು ಹೊಂದಿದಂತಹ ದೇಹಗಳನ್ನು ರಹಸ್ಯವಾಗಿ ಈ ಮಣ್ಣಿನಲ್ಲಿ ನಾನು ಹೂತಿದ್ದೇನೆ ಅಂತೇಳಿ ಆರೋಪವನ್ನು ಮಾಡ್ತಾನೆ ಅಂತ ಹೇಳಿದ್ರೆ ಇದು ಯಾರ ಫೇಲ್ಯೂರ್? ಗೃಹ ಇಲಾಖೆಯ ಫೇಲ್ಯೂರ್ ಅಲ್ವಾ? ಇಂಥ ಸಂದರ್ಭದಲ್ಲಿ r ashok ಏನು ಮಾಡಬೇಕು? ಇಂತಹ ಘಟನೆಗಳು ನಡೆದಿದ್ರೆ ಅದು ಹೊರಗಡೆ ಬರಲಿ ಅಂತ ಹೇಳ್ಬಿಟ್ಟು ಹೇಳಬೇಕು. ಅದನ್ನು ಬಿಟ್ಕೊಂಡು ಮುಸ್ಲಿಮರು ಮತ್ತು ಕೇರಳಿಗರ ಬೆಂಬಲವನ್ನು ಪಡ್ಕೊಂಡು ಈ ರೀತಿ ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳೋದು, ಅದಕ್ಕೆ ಕೋಮು ಬಣ್ಣವನ್ನು ಹಚ್ಚೋದು ನಿಜವಾಗ್ಲೂ ಕೂಡ ಸರಿಯಲ್ಲ ಅಂತ ಹೇಳ್ಬಿಟ್ಟು ಈಗ ಹೋರಾಟಗಾರರು ಪ್ರಶ್ನೆಯನ್ನು ಎತ್ತಿದ್ದಾರೆ. ಈಗ ಒಂದಷ್ಟು ಪ್ರಶ್ನೆಗಳನ್ನು ಕೂಡ ನೇರವಾಗಿ r ashok ಮುಂದೆ ಇಟ್ಟಿದ್ದಾರೆ. ಅದಕ್ಕೆ r ashok ಉತ್ತರವನ್ನು ಕೊಡ್ತಾರಾ ನೋಡೋಣ. ಹಾಗಾದ್ರೆ ಏನದು ಪ್ರಶ್ನೆಗಳು? 2012ರಲ್ಲಿ ಗೃಹ ಸಚಿವರಾಗಿದ್ದಂಥ r ashok ಅವರು ಸೌಜನ್ಯ ಪ್ರಕರಣದ ತನಿಖೆಯ ಹಳ್ಳ ಹಿಡಿಯೋದಕ್ಕೆ ಯಾಕೆ ಅವಕಾಶವನ್ನು ಕೊಟ್ಟರು ಅನ್ನುವಂಥದ್ದು. ಇನ್ನು ಎರಡನೇದು, ಅಮಾಯಕ ಮಾನಸಿಕ ಸಮಸ್ಯೆ ಹೊಂದಿದಂಥ ವ್ಯಕ್ತಿಯನ್ನು ಬಂಧಿಸುವಂಥ ಬದಲು ನೈಜ ಆರೋಪಿಗಳನ್ನು ಬಂಧಿಸುವಂತೆ ಸ್ಥಳೀಯ ಪೊಲೀಸರ ಮೇಲೆ ಯಾಕೆ ಯಾವುದೇ ಒತ್ತಡವನ್ನು ಅಥವಾ ಯಾವುದೇ ತಮ್ಮ ಅಧಿಕಾರ ವ್ಯಾಪ್ತಿಯನ್ನು ಯಾಕೆ ಪ್ರಯೋಗ ಮಾಡಲಿಲ್ಲ ಅನ್ನುವಂಥದ್ದು. ಸೌಜನ್ಯ ಕುಟುಂಬಸ್ಥರು ಸಂಶಯ ವ್ಯಕ್ತಪಡಿಸಿದಂಥ 3 ವ್ಯಕ್ತಿಗಳ ಮೇಲೆ ಯಾಕೆ ಸರಿಯಾಗಿ ತನಿಖೆಯನ್ನು ನಡೆಸಲಿಲ್ಲ? ಅಂದು ಗೃಹ ಸಚಿವರಾಗಿದ್ದಂಥ r ashok ಅವರು ಇಂದು ಯಾಕೆ SIT ನಡೆಸ್ತಿರುವಂಥ ತನಿಖೆಗೆ ಬೆಂಬಲವನ್ನು ನೀಡುವ ಬದಲು ಅದನ್ನೇ ರಾಜಕೀಯಗೊಳಿಸ್ತಾ ಇರುವಂಥದ್ದು? ಹೀಗೆ 2012ರಲ್ಲಿ ರಾಜ್ಯದ ಗೃಹ ಸಚಿವರಾಗಿ ಸೌಜನ್ಯಗೆ ನ್ಯಾಯ ಒದಗಿಸುವುದಕ್ಕೆ ವಿಫಲರಾಗಿದ್ದಂಥ r ashok ಇಂದು 2025ರಲ್ಲಿ ವಿಧಾನಸಭೆಯ ಪ್ರತಿಪಕ್ಷದ ನಾಯಕನಾಗಿ ಅದೇ ಸ್ಥಳದಲ್ಲಿನ ಇನ್ನೊಂದು ತನಿಖೆಯನ್ನು ಹಳಿತಪ್ಪಿಸುವಂಥ ಪ್ರಯತ್ನವನ್ನು ಮಾಡ್ತಿರೋದರ ಹಿಂದೆ ಸಾಕಷ್ಟು ಅನುಮಾನಗಳು ಬರ್ತಾ ಇದ್ದಾವೆ. ಇದು ಕೇವಲ ಒಂದು ಪ್ರಕರಣ ಅಲ್ಲ, ಅಥವಾ ಓರ್ವ ರಾಜಕಾರಣಿಗೆ ಸೀಮಿತವಾದಂಥ ವಿಚಾರವೂ ಕೂಡ ಅಲ್ಲ. ಪ್ರಭಾವಿ ವ್ಯಕ್ತಿಗಳ ಹಸ್ತಕ್ಷೇಪ ಇದ್ದಾಗ ನಮ್ಮ ವ್ಯವಸ್ಥೆ ಹೇಗೆ ಕಾರ್ಯಾಚರಣೆ ಮಾಡ್ತದೆ ಅನ್ನೋದಕ್ಕೆ ಒಂದು ಪ್ರತಿಬಿಂಬ. ರಾಜಕಾರಣಿಗಳು ಬೇರೆಡೆ ಮುಖ ತಿರುಗಿಸ್ತಾರೆ. ಅನ್ಯಾಯಕ್ಕೆ ಒಳಗಾದವರ ಕುಟುಂಬಗಳು ವರ್ಷಗಳ ಕಾಲ ನ್ಯಾಯಕ್ಕಾಗಿ ಹೋರಾಟವನ್ನು ಮಾಡ್ತವೆ. ಬಟ್ ಕೊನೆಗೆ ಸಿಗೋದು ಇಷ್ಟೇ, ನೋವು. ಸೌಜನ್ಯ ಹೆತ್ತವರಾದಂತಹ ಚಂದಪ್ಪಗೌಡ ಮತ್ತು kusumavathi ನ್ಯಾಯ ಸಿಗ್ತದೆ ಅಂತ ಹೇಳ್ಬಿಟ್ಟು ಭರವಸೆಯಲ್ಲಿ 13 ವರ್ಷಗಳನ್ನೇ ಕಳೆದಿದ್ದಾರೆ. ಅವರು ತಮ್ಮ ಮಗಳ ಈ ಪ್ರಕರಣವನ್ನು ಸ್ಥಳೀಯ ಪೊಲೀಸರಿಂದ CID, ಅಲ್ಲಿಂದ CBIಗೆ ವರ್ಗಾವಣೆ ಆಗುವವರೆಗೂ ಕೂಡ ನೋಡ್ಕೊಂಡಿದ್ದಾರೆ. ಆದರೆ ಪ್ರತಿಯೊಂದು ತನಿಖೆಯೂ ಕೂಡ ವಿಫಲವಾಗಿದೆ. ಪ್ರತಿಯೊಂದು ವ್ಯವಸ್ಥೆಯೂ ಕೂಡ ನ್ಯಾಯದ ಬಾಗಿಲನ್ನು ಮುಚ್ಚಿ ತನಿಖೆಯನ್ನು ಮಾಡಿದ್ದಾವೆ. ಈಗ ಸೌಜನ್ಯವರ ತಂದೆಯೂ ಕೂಡ ಇಲ್ಲ. ಹೀಗಿರುವಾಗ ಈಗ ನ್ಯಾಯ ಸಿಕ್ಬಿಡುತ್ತಾ ಅನ್ನುವಂಥದ್ದು ಪ್ರಶ್ನೆ. ಬಟ್ ಗೊತ್ತಿಲ್ಲ ಏನಾಗುತ್ತೆ ಅಂತೇಳಿ. ಇಲ್ಲಿ ಏನೇ ಆದರೂ ಕೂಡ 2012ರಲ್ಲಿ ಗೃಹ ಸಚಿವರಾಗಿದ್ದಂಥ r ashok ಮಾಡಿದಂಥ ತಪ್ಪುಗಳನ್ನೇ ಮತ್ತೆ ಮಾಡದೇ ಇದ್ದರೆ, ನಮ್ಮ ವ್ಯವಸ್ಥೆ ಈ ತನಿಖಾ ಹಂತದಲ್ಲಿ ಹಸ್ತಕ್ಷೇಪವನ್ನು ಮಾಡದೆ ಇಂಡಿಪೆಂಡೆಂಟ್ ಆಗಿ ಮಾಡೋಕೆ ಬಿಟ್ಟರೆ, ಸೌಜನ್ಯ ಅಂತಲ್ಲ, ಸೌಜನ್ಯ ರೀತಿಯ ಅದೆಷ್ಟೋ ಪ್ರಕರಣಗಳು ಹೊರಗಡೆ ಬರೋದ್ರಲ್ಲಿ ಡೌಟೇ ಇಲ್ಲ. ಅದೆಷ್ಟೋ ವಿಚಾರಗಳು ಅಂದರೆ ಮೌನವಾಗಿರುವಂತಹ ಮತ್ತು ಮಣ್ಣಲ್ಲಿ ಮಣ್ಣಾಗಿ ಹೋಗಿರುವಂಥ ಅದೆಷ್ಟೋ ಸತ್ಯಗಳು ಕೂಡ ಹೊರಗಡೆ ಬಂದು ನಿಲ್ಲೋದ್ರಲ್ಲಿ ಕೂಡ ಡೌಟೇ ಇಲ್ಲ. ನಿಮ್ಗೇನಿಸುತ್ತೆ ಸ್ನೇಹಿತರೆ ಈ ಬೆಳವಣಿಗೆಯ ಬಗ್ಗೆ ಮತ್ತು r ashok ಅವರ ತಪ್ಪು ನಿರ್ಧಾರಗಳು ಮತ್ತು ತಪ್ಪು ನಡವಳಿಕೆಗಳ ಬಗ್ಗೆ ನಿಮ್ಮ ಅಭಿಪ್ರಾಯನ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.